ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಡಿಕೆ ತೋಟದ ಒಳಗಡೆ ಬಾಳೆ ಕೃಷಿಯನ್ನು ಮಾಡುವ ವಿಧಾನದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ, ತುಂಬ ಕೃಷಿಕರು ಅಡಿಕೆ ತೋಟದ ಒಳಗಡೆ ಬಾಳೆ ಗಿಡವನ್ನು ನೆಟ್ಟರೆ ನಮ್ಮ ತೋಟದ ಮಣ್ಣಿನಲ್ಲಿರುವಂತಹ ಗೊಬ್ಬರದ ಅಂಶ, ಪೋಷಕಾಂಶಗಳನ್ನೆಲ್ಲ ಬಾಳೆ ಹೀರಿಕೊಂಡು ಬೆಳೆಯುತ್ತದೆ, ನಮ್ಮ ತೋಟದ ಮಣ್ಣು ಬರಡಾಗ್ತದೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಈ ವಿಷಯ ಸರಿಯಾ ತಪ್ಪ, ನಮಗೆ ಬಾಳೆಯಿಂದ ನಷ್ಟ ಆಗ್ತದಾ, ಲಾಭ ಆಗ್ತದಾ, ಲಾಭ ಆದರೆ ಹೇಗೆ ಆಗ್ತದೆ ಮುಂತಾದ ವಿಷಯಗಳನ್ನೆಲ್ಲ ಈ ವಿಡಿಯೋದಲ್ಲಿ ಸ್ವಲ್ಪ ನೋಡೋಣ ಬನ್ನಿ. ಸ್ನೇಹಿತರೆ, ಒಂದು ಒಳ್ಳೆಯ ಬಾಳೆಗೊನೆ ಕಾಣ್ಬೋದು ನಿಮಗೆ. ನನ್ನ ಅಡಿಕೆ ತೋಟದ ಒಳಗಡೆ ಇಷ್ಟು ಉತ್ತಮ ಗುಣಮಟ್ಟದ ನೋಡಿ, ಕೈಗೆ ಎಟುಕುವಷ್ಟು ಎತ್ತರದಿಂದ ನನಗೆ ಗೊನೆ ಸಿಕ್ಕಿದೆ ನೋಡಿ. ಕೆಲವರು ತಪ್ಪು ಅಭಿಪ್ರಾಯದಲ್ಲಿದ್ದಾರೆ ಅಡಿಕೆ ತೋಟ ಕೃಷಿಕರು. ಏನಂತ ಹೇಳಿದರೆ, ಈ ರೀತಿಯಲ್ಲಿ ನಾವು ಅಡಿಕೆ ತೋಟದ ಒಳಗಡೆ ಏನಾದರೂ ಗಿಡಗಳನ್ನು ನೆಟ್ಟರೆ ನಮ್ಮ ತೋಟದ ಇಳುವರಿ ಕಡಿಮೆ ಆಗ್ತದೆ ಅಂತ ಹೇಳಿದರೆ, ಪೋಷಕಾಂಶಗಳನ್ನೆಲ್ಲ ಈ ನಾವು ಅಂತರ್ಬೆಳೆ ಮಾಡಿರ್ತೇವೆ ನೋಡಿ, ಏನಾದರೂ ಅಂತರ್ಬೆಳೆ ಅಂತ ಹೇಳಿದರೆ ಅಡಿಕೆ ತೋಟದ ಒಳಗಡೆ ಬೇರೆ ಬೇರೆ ಗಿಡಗಳನ್ನು ಇಡುವುದು. ಈ ಮಣ್ಣಿನಲ್ಲಿರುವ ಪೋಷಕಾಂಶ ಇರ್ತದಲ್ಲ, ನಾವು ಹಾಕಿರುವ ಗೊಬ್ಬರ ಇರ್ಬೋದು, ಏನಾದರೂ ಹಾಕಿರ್ತೇವಲ್ಲ ನೀವೆಲ್ಲ, ಇದನ್ನೆಲ್ಲ ಹೀರಿಕೊಂಡು ಇದು ಬೆಳೀತದೆ ಅಂತ ತಿಳ್ಕೊಂಡಿದ್ದಾರೆ. ಅಂದರೆ ಇದು ಗೊಬ್ಬರವನ್ನು ತಿಂತದೆ ಅಂತ. ನೋಡಿ, ಎಷ್ಟು ತಪ್ಪಭಿಪ್ರಾಯ ಅಂತ ಹೇಳಿದರೆ, ನಾವು ಹೆಚ್ಚಿನ ಕೃಷಿಕರು ತಪ್ಪಭಿಪ್ರಾಯದಲ್ಲೇ ಕೃಷಿ ಮಾಡ್ತಿದ್ದೇವೆ. ಕಾರಣ ಏನಂತ ಹೇಳಿದರೆ, ನಮಗೆ ತಿಳುವಳಿಕೆ ಇಲ್ಲ, ನಾವು ಆಚೆ ಈಚೆಯವರನ್ನು ಮಾತು ಕೇಳಿ ಅಲ್ವಾ ಕೃಷಿ ಮಾಡ್ತಾ ಇರೋದು. ಹಾಗಾಗಿ ಈ ವಿಡಿಯೋದಲ್ಲಿ ಈಗ ನಿಮಗೆ ಅಂತರ್ಬೆಳೆಯಾಗಿ ಬಾಳೆಯನ್ನು ಮಾತ್ರ ಹೇಳ್ತಾ ಇದ್ದೇನೆ. ಬೇರೆ ಬೇರೆ ಗಿಡಗಳಿದೆ ನನ್ನಲ್ಲಿ, ವಿವಿಧ ರೀತಿಯ ಗಿಡಗಳಿದೆ. ಏಲಕ್ಕಿ ಇದೆ, ಕೊಕ್ಕೋ ಇದೆ, jaikai ಇದೆ, ಕಾಫಿ ಇದೆ, ಎಲ್ಲವೂ. ಅಷ್ಟೇ ಅಲ್ಲದೆ ಬೇರೆ ಬೇರೆ ರೀತಿಯ ಕಳೆಗಳೆಲ್ಲ ಇದೆ. ನಾನು ಈ ವಿಡಿಯೋದಲ್ಲಿ ಬಾಳೆ ಗಿಡದ ಬಗ್ಗೆ ಮಾತ್ರ ಹೇಳ್ತೇನೆ. ಈ ಬಾಳೆಯಿಂದ ನಮಗೆ ಎಷ್ಟೆಲ್ಲ ಉಪಕಾರ ಇದೆ ಅಂತ ನೀವು ತಿಳ್ಕೊಳ್ಬೇಕು ಮೊದಲನೇದಾಗಿ. ಇಲ್ಲದಿದ್ದರೆ ನಮಗೆ ಇದೇ ಒಂದೇ ತಪ್ಪು ಮಾಹಿತಿ ಏನಂತ ಹೇಳಿದರೆ, ಗೊಬ್ಬರವನ್ನು ಮಾತ್ರ ತಿನ್ನುವುದು, ಅದು ಮಣ್ಣಿನಲ್ಲಿರುವ ಪೋಷಕಾಂಶವನ್ನು ಹೀರಿಕೊಂಡು ಬೆಳೀತದೆ, ನಮ್ಮ ಅಡಿಕೆ ಮತ್ತು ಇಳುವರಿ ಬರುವುದಿಲ್ಲ. ನಮಗೆ ಮುಖ್ಯ ಬೆಳೆ ಅಡಿಕೆ ಅಲ್ವಾ. ಹಾಗಾಗಿ ಯಾರು ಕೂಡ ಈಗ ಒಳ್ಳೆಯ ರೇಟ್ ಇರುವುದರಿಂದ ಅಡಿಕೆಗೆ ಅದರ ಇಳುವರಿಯನ್ನು ಕಳ್ಕೊಳ್ಳಿಕ್ಕೆ ಯಾರೂ ರೆಡಿ ಇಲ್ಲ. ಆದರೆ ನೀವು ಈಗ ಗಮನಿಸಬೇಕಾದೇನಂತ ಹೇಳಿದರೆ ಸ್ನೇಹಿತರೆ, ಈ ಬಾಳೆಯ ಬಗ್ಗೆ ನೀವು ಸ್ವಲ್ಪ ವಿಷಯಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಏನಂತ ಹೇಳಿದರೆ, ನಾನು ತಿಳಿದ ಮಟ್ಟಿಗೆ ಈ ಬಾಳೆ ಗಿಡದ ಪ್ರತಿಯೊಂದು ಅಂಗದಲ್ಲೂ, ಅಂದರೆ ಈ ಎಲೆ ಇರಬಹುದು, ಈ ಒಣ ಎಲೆ ಇರ್ಬೋದು, ಆ ಥರ ಇದರ ಕಾಂಡ ಇರಬಹುದು, ಎಲ್ಲದರಲ್ಲೂ ಪೊಟ್ಯಾಷ್ನ ಅಂಶ ಹೆಚ್ಚಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಸ್ನೇಹಿತರೆ. ಈ ಪೊಟ್ಯಾಶ್ ಯಾಕೆ ಬೇಕಂತ ಹೇಳಿದರೆ, ಈ ರೀತಿ ಕಾಯಿ ಕಟ್ಟುವಂತಹ ಯಾವುದೇ ಕಾಯಿ, ಇದು ನೋಡಿ ನನ್ನ ತೋಟದಲ್ಲಿರುವಂತಹ ಕಾಫಿ ಗಿಡ. ಇದು ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಜೀರಿಗೆ ಮೆಣಸಿನ ಗಿಡ ಇದೆ ನನ್ನ ಅಡಿಕೆ ತೋಟದಲ್ಲಿ. ಇದರಲ್ಲಿ ಒಂದು ಎಷ್ಟು ಇದೆ ಅಂತ ಹೇಳಿದರೆ, ಇಡೀ ಗಿಡದ ತುಂಬೆಲ್ಲ ಜೀರಿಗೆ ಮೆಣಸೇ ಕಾಣ್ತಾ ಇದೆ. ಯಾವುದೇ ರೀತಿಯ ನಾನು ಗೊಬ್ಬರ ಹಾಕದೆ ಕೂಡ. ನಮ್ಮ ಈ ಅಡಿಕೆ ತೋಟದಲ್ಲಿ ನಾವು ಬಾಳೆ ಗಿಡವನ್ನು ನೆಟ್ಟರೆ ನಮಗೆ ದೊಡ್ಡ ಲಾಭ ಏನಂತ ಹೇಳಿದರೆ ಪೊಟ್ಯಾಷಿಯಂ ಅಂಶ ನಮ್ಮ ಮಣ್ಣಿಗೆ ಸೇರ್ಪಡೆ ಆಗ್ತದೆ, ಯಾವುದೇ ಖರ್ಚು ಇಲ್ಲದೆ. ಮುಖ್ಯವಾಗಿ ಅದು ತಿಳ್ಕೊಳ್ಬೇಕು. ಅತೀ ಕಡಿಮೆ ಖರ್ಚಿನಲ್ಲಿ ಯಾವುದಾದ್ರೂ ಒಂದು ಅಂತರ್ ಬೆಳೆ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದರೆ ಅದು ಬಾಳೆ ಮಾತ್ರ ಸ್ನೇಹಿತರೆ. ನಾವು ಗಿಡವನ್ನು ನೆಟ್ಟರೆ ಆಮೇಲೆ ಬೇಕಾದಷ್ಟು ಬಾಳೆ ಕಂದುಗಳು ಅದರಿಂದಲೇ ಮರಿಗಳು ಹುಟ್ಟುತ್ತಾ ಇರ್ತದೆ. ನಾವು ಈ ಗೊನೆಯನ್ನು ಕಡಿದ ನಂತರ ನೋಡಿ ಇಂತಹ ಬಾಳೆ ಕಂದುಗಳನ್ನೆಲ್ಲ ಎಬ್ಬಿಸಿ ನಾವು ಬೇರೆ 4 ಗಿಡದ ಮಧ್ಯೆ ನೆಡ್ಬೋದು. ಇದು ಚಂದ್ರ ಬಾಳೆ ಅಂತ, ಇದು ತುಂಬ ಔಷಧೀಯ ಗುಣವುಳ್ಳ ಒಂದು ಬಾಳೆಹಣ್ಣು, ಇದರಿಂದ ಬರುವಂಥದ್ದು. ಈ ಬಾಳೆಯಿಂದ ಮೊನ್ನೆ ಒಂದು ಗೊನೆಯನ್ನು ನಾನು ಕಡ್ದಿದ್ದೇನೆ ನೋಡಿ. ಆಮೇಲೆ ಇಲ್ಲಿ ತುಂಬ ಕಂದುಗಳಿತ್ತು. ನಾನೇನು ಮಾಡಿದ್ದೇನೆ, ನನಗೆ ಬೇಕಾದಷ್ಟು ಕಂದುಗಳನ್ನು ಎಬ್ಬಿಸಿ ತೆಗೆದು ಈ ಜಾಗದಲ್ಲಿ ನೆಟ್ಟು ಬಿಟ್ಟಿದ್ದೇನೆ. ಏನೂ ಖರ್ಚಿಲ್ಲ, ಸಣ್ಣ ಗುಂಡಿ ಮಾಡಿ ನೆಟ್ಟು ಬಿಡುವುದು ಸ್ನೇಹಿತರೆ. ಇನ್ನು ಸ್ವಲ್ಪ ದಿನದಲ್ಲಿ ಇದು ಚಿಗುರು ಬಂದು ಇಲ್ಲಿ ಒಂದು ಬಾಳೆ ಗಿಡ ಆಗ್ತದೆ, ಯಾವುದೇ ಖರ್ಚಿಲ್ಲದೆ. ನೋಡಿ ಇಲ್ಲಿ 4 ಗಿಡದ ಮಧ್ಯೆ ಒಂದು ನೆಟ್ಟು ಬಿಟ್ಟಿದ್ದೇನೆ ನೋಡಿ ಸ್ನೇಹಿತರೆ. ಇದನ್ನು ನಾನು ಮೇಲ್ಮಟ್ಟದಲ್ಲಿ ಬಾಳೆ ಗಿಡ ನೆಡುವುದರಿಂದ ಅಥವಾ ಬಾಳೆ ಗಿಡಗಳು ಸ್ವಲ್ಪ ದುರ್ಬಲ ಗಿಡಗಳು, ಅದು ಗೊನೆ ಹಾಕುವಾಗ ಒಂದು ಬದಿಗೆ ವಾಲ್ತದೆ. ವಾಲಿದಾಗ ಏನಾಗ್ತದೆ, ಮಗುಚಿ ಬೀಳುವ ಸಾಧ್ಯತೆ ಇರ್ತದೆ. ಅದಕ್ಕೆ ನಾನು ಒಂದು ಸಣ್ಣ ವಿಧಾನ ಅಂತ ಹೇಳ್ಬೋದು. ಏನಂತ ಹೇಳಿದರೆ, ಒಂದು ಇಂತಹ ಈ ರೀತಿಯ ಸಪೂರದ ಹಗ್ಗ ತೆಗೆದುಕೊಂಡು ಈ ಬಾಳೆ ಗಿಡಕ್ಕೆ ಒಂದು ರಿಂಗ್ ಮಾಡ್ತೇನೆ. ಆಮೇಲೆ 3 ಅಡಿಕೆ ಮರಕ್ಕೆ ಕಟ್ಟಿಬಿಡ್ತೇನೆ. 3 ಬದಿಗೆ, 3 ಕೋನದಲ್ಲಿ ನಾನು ಕಟ್ಟಿಬಿಡ್ತೇನೆ. ಈಚೆ ಬದಿಯೊಂದು, ಈಚೆ ಬದಿಯೊಂದು, ಮತ್ತು ಸಂಪೂರ್ಣ ವಿರುದ್ಧ ದಿಕ್ಕಿಗೊಂದು. ಈಗ ನೋಡಿ, ಇದು ಯಾವ ಕಡೆಗೆ ಗಾಳಿ ಬಂದ್ರೂ ಕೂಡ ಮಗುಚುವ ಸಾಧ್ಯತೆ ಇಲ್ಲ ಸ್ನೇಹಿತರೆ. ಇದು ಸಮತೋಲನದಲ್ಲಿ ಇರ್ತದೆ. 3 ಕಡೆಯಲ್ಲಿಯೂ ನಾನು ವಿರುದ್ಧ ದಿಕ್ಕಿನಲ್ಲಿ ಕಟ್ಟಿರುವುದರಿಂದ ಬಾಳೆ ಗಿಡ ಮಗುಚುವ ಸಾಧ್ಯತೆಯೇ ಇಲ್ಲ. ನೀವು ಇಲ್ಲಿ ಒಂದು ಗಮನಿಸಿ, ನನ್ನ ತೋಟದಲ್ಲಿ ಎಷ್ಟು ಗೊಬ್ಬರ ಸೃಷ್ಟಿಯಾಗಿದೆ ಅಂತ ಹೇಳಿದರೆ ಈ ಬಾಳೆ ಗಿಡದಿಂದ. ಬಾಳೆ ಗಿಡದ ಬುಡ ನೋಡಿ ಇಲ್ಲಿದೆ. ನೀವು ಇಲ್ಲಿ ಒಂದು ಗಮನಿಸಿ, ಗೊಬ್ಬರ ಆದಂತಹ ರಚನೆಯನ್ನು ನೀವು ಗಮನಿಸಿ ಹೇಗಿದೆ ಅಂತ. ಮತ್ತು ನೀವು ಬಾಳೆ ನೆಡಬೇಕಾ ಬೇಡವಾ ಅಂತ ನೀವೇ ತೀರ್ಮಾನಿಸ್ಕೊಳ್ಳಿ. ನೋಡಿ ಗೊಬ್ಬರ ಆದಂತಹ ಈ ನೋಡಿ ಬಾಳೆ ಗಿಡದ ಬುಡ ಹೇಗಿದೆ ಅಂತ ನೋಡಿ. ಇಲ್ಲಿರುವ ಮಣ್ಣನ್ನು ಗಮನಿಸಿ, ಇದು ಏನೋ ಇಲಿಗಳು ಎಬ್ಬಿಸಿ ಹಾಕಿದೆ ನೋಡಿ. ಸಂಪೂರ್ಣವಾಗಿ ಗೊಬ್ಬರದ ರಾಶಿ ರಾಶಿ ತಯಾರಾಗಿದೆ ಸ್ನೇಹಿತರೆ ಈ ಬಾಳೆ ಗಿಡದ ಬುಡದಲ್ಲಿ. ಇದು ಗೊಬ್ಬರವನ್ನು ತಿನ್ನುವುದಲ್ಲ, ನಾವು ಅದೇ ಕೃಷಿಕರು ತಪ್ಪು ಮಾಹಿತಿಯಿಂದಾಗಿ ಕೃಷಿಯಲ್ಲಿ ಎಡವಟ್ಟು ಮಾಡಿಕೊಳ್ಳುವುದಂತ ಹೇಳಿದರೆ ಹೀಗೇನೆ. ಇದು ಗೊಬ್ಬರವನ್ನು ತಿನ್ನುವುದಲ್ಲ ಸ್ನೇಹಿತರೆ, ಗೊಬ್ಬರವನ್ನು ಮಾಡಿಕೊಡ್ತದೆ. ಯಾವುದನ್ನು ಕೂಡ ಇನ್ನೊಬ್ಬರ ಮಾತನ್ನು ಕೇಳಿದರೂ ನಮ್ಮ ತೋಟದಲ್ಲಿ ಪ್ರಯೋಗವನ್ನು ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಕೇವಲ ಅವರಿವರ ಮಾತನ್ನು ಕೇಳಿಕೊಂಡು ನಾವು ಸುಮ್ಮನಿದ್ದರೆ ನಾವೇನೂ ಅಭಿವೃದ್ಧಿ ಆಗುವುದಿಲ್ಲ, ಕೇವಲ ಟೈಮ್ ಪಾಸ್ ಮಾತ್ರ ಆಗ್ತದೆ. ನನ್ನ ವಿಡಿಯೋವನ್ನು ನೋಡಿ ಹಾಗೆಯೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದರೆ ಇದರಿಂದ ಏನೂ ಲಾಭ ಆಗುವುದಿಲ್ಲ. ಏನಾದರೂ ಒಂದು ಸ್ವಲ್ಪ ಅದರ ಬಗ್ಗೆ ಹೌದಾ ಅಲ್ವಾ ಅಂತ ಆಲೋಚನೆ ಮಾಡಿ ಆದರೂ, ನಾನು ಹೇಳ್ತಿರೋದು ಸತ್ಯನ ಸುಳ್ಳ ಅಂತ ಹೇಳಲಿಕ್ಕಾದರೂ ಒಂದು ಪ್ರಯೋಗ ಮಾಡಲೇಬೇಕಾಗ್ತದೆ ನೀವು, ಇಲ್ಲದಿದ್ದರೆ ಏನೂ ಲಾಭ ಆಗುವುದಿಲ್ಲ. ಬಾಳೆ ಗಿಡ ನೆಟ್ಟ ನಂತರ ಇದರಲ್ಲಿ ಕಂದುಗಳು ಬರ್ತಾ ಇರ್ತದೆ. ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಒಂದು ಬಾಳೆ ಗೊನೆ ಹಾಕಿದ ನಂತರ ಅದರಲ್ಲಿ ಬರುವಂತಹ ಒಂದು ಕಂದನ್ನು ಬಿಡ್ತೇನೆ ನೋಡಿ. ಈಗ ಬಿಟ್ಟಿದ್ದೇನೆ, ಇಲ್ಲಿ ಗೊನೆ ಹಾಕಿದೆ, ಇಲ್ಲಿರುವಂತಹ ಒಂದು ಕಂದನ್ನು ಇಲ್ಲಿ ಬಿಟ್ಟಿದ್ದೇನೆ ನೋಡಿ. ಇದು ಈಗ ದೊಡ್ಡದಾಗ್ತಾ ಬರ್ತಿದೆ. ಆಮೇಲೆ ಇಲ್ಲಿ ನೋಡಿ ಸಣ್ಣ ಸಣ್ಣದು ಬರ್ತಾ ಇರ್ತದೆ ನೋಡಿ ಈ ರೀತಿ.
ಕಾಣ್ಬೋದು ನಿಮಗೆ. ಇದನ್ನು ನಾನು ಈ ರೀತಿಯ ಕತ್ತಿಯಿಂದ ಕೊಯ್ದು ಏನು ಮಾಡ್ತೇನೆ, ತೋಟದ ಮತ್ತೊಂದು ಜಾಗಕ್ಕೆ ಹೀಗೆ ಹಾಕಿಬಿಡ್ತೇನೆ ಸ್ನೇಹಿತರೆ. ಯಾಕೆ ಹಾಕಿಬಿಡ್ತೇನೆ ಅಂತ ಹೇಳಿದರೆ, ಈ ಬಾಳೆ ದಿಂಡನ್ನು ತಿನ್ನಲಿಕ್ಕೆ ಬೇರೆ ಬೇರೆ ಜೀವಿಗಳು ಹಾತೊರೆಯ್ತಾ ಇರ್ತದೆ. ಅಷ್ಟು ರುಚಿ ಅದಕ್ಕೆ ಎರೆಹುಳಗಳಿಗೆಲ್ಲ ಇದನ್ನು ತಿನ್ನುವುದು. ಹಾಗೆ ತಿಂದಾಗ ನಮ್ಮ ಗೊಬ್ಬರದ ಅಂಶ ಮತ್ತೂ ಉತ್ಕೃಷ್ಟವಾಗ್ತದೆ ಸ್ನೇಹಿತರೆ. ನೋಡಿ, ಇಲ್ಲಿ ಹಳೆಯ ಗೊನೆ ಕಡಿದಂತಹ ಬಾಳೆ ಇದೆ ನೋಡಿ, ಹಳತಾಗಿದೆ ಅದು. ಆಮೇಲೆ ಇಲ್ಲಿ ನೋಡಿ ಇಷ್ಟು ದೊಡ್ಡದಾಗಿದೆ ಬಾಳೆ, ಒಂದು ಕಂದನ್ನು ಬಿಟ್ಟು ನಂತರ ಇಲ್ಲಿ ಕಂದುಗಳು ಬರ್ತಾ ಇದೆ ನೋಡಿ. ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಈ ಕಂದುಗಳು ಬರೀ ಚಿಕ್ಕದಿರುವಾಗ ತೆಗೆಯುವುದಿಲ್ಲ ನಾನು, ಇದು ಸ್ವಲ್ಪ ದೊಡ್ಡದಾಗಬೇಕು. ಇಲ್ಲಿ ನಮ್ಮ ಜೀವಿಗಳಿಗೆಲ್ಲ ತಿನ್ನಲಿಕ್ಕೆ ಸ್ವಲ್ಪ ಆದರೂ ದೊಡ್ಡದಾದರೆ ಮಾತ್ರ ತಿನ್ನಲಿಕ್ಕೆ ಸಿಗ್ತದೆ ನೋಡಿ ಈ ರೀತಿ. ಇದಕ್ಕಿಂತಲೂ ದೊಡ್ಡದಾದರೆ ಒಳ್ಳೆಯದು. ದೊಡ್ಡದಾದ ಕೂಡಲೇ ನಾವು ಕತ್ತರಿಸಿ ಬೇರೆ ಬೇರೆ ಜಾಗಕ್ಕೆ ಎಸೆದು ಬಿಟ್ಟರೆ ತೋಟದ ಒಳಗಡೆ ಎಲ್ಲವೂ ಎರೆಹುಳಗಳಿಗೆ ಅಥವಾ ಜೀವಿಗಳಿಗೆ ಆಹಾರವಾಗಿ ಸಮೃದ್ಧವಾದ ಗೊಬ್ಬರ ನಮ್ಮ ಮಣ್ಣಿನಲ್ಲಿ ಸೃಷ್ಟಿಯಾಗ್ತದೆ ಸ್ನೇಹಿತರೆ. ಅಡಿಕೆ ತೋಟದ ಒಳಗಡೆ ಬಾಳೆ ನೆಟ್ಟರೆ ತೋಟದ ಗೊಬ್ಬರ ಹಾಳಾಗುವುದಲ್ಲ, ತೋಟದ ಗೊಬ್ಬರ ಉತ್ಕೃಷ್ಟವಾಗ್ತಾ ಹೋಗ್ತದೆ. ಅಷ್ಟಲ್ಲದೆ ಬಾಳೆ ನೆಟ್ಟ ನಂತರ ನಮ್ಮ ಅಡಿಕೆ ತೋಟದ ಇಳುವರಿಯನ್ನು ನೀವು ಕಾಣಬಹುದು ನೋಡಿ. ಇಲ್ಲಿ ಬಾಳೆ ಇದೆ, ಅದರ ಬುಡದಲ್ಲಿ ಇರುವಂತಹ ಅಡಿಕೆ ಗಿಡವನ್ನು ತೋರಿಸ್ತೇನೆ ನಿಮಗೆ ನೋಡಿ. ನೋಡಿ ಹೇಗಿದೆ ಪಕ್ಕದ ಗಿಡವನ್ನು ನೋಡಿ. ಆಮೇಲೆ ಈಚೆ ನೋಡಿ ಮೂರ್ನಾಲ್ಕು ಗಿಡವನ್ನು ತೋರಿಸ್ತೇನೆ ನೋಡಿ. ನೋಡಿ ಇದನ್ನು ನೋಡಿ, ನೋಡಿ ಆ ಗಿಡವನ್ನು ನೋಡಿ. ಎಲ್ಲ ಗಿಡದಲ್ಲೂ ಅಡಿಕೆ ಇದೆ ಸ್ನೇಹಿತರೆ ನೋಡಿ. ನಿಮಗೆ ಸುತ್ತಲಿನ ಅಡಿಕೆ ಗಿಡವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಬಾಳೆ ಇಲ್ಲಿದೆ, ಬಾಳೆಯ ಗೊನೆಯನ್ನು ನೋಡಿ ಎಷ್ಟು ದೊಡ್ಡದಿದೆ ಅಂತ. ಇದೊಂದು ಬೇರೆ ರೀತಿಯ ಬಾಳೆ. ನನ್ನಲ್ಲಿ ತುಂಬ ವಿವಿಧ ರೀತಿಯ ಬಾಳೆ ಗಿಡಗಳಿದೆ ಸ್ನೇಹಿತರೆ. ನಾವು ಕೇವಲ ಒಂದೇ ರೀತಿಯ ಬಾಳೆ ಗಿಡ ನೆಡುವುದಂತಲ್ಲ, ನನ್ನಲ್ಲಿ ಒಂದು ಹತ್ತಾರು ವಿಧದ ಬಾಳೆ ಗಿಡಗಳಿದೆ. ಎಲ್ಲವೂ ವೆರೈಟಿ ವೆರೈಟಿ ಹಣ್ಣನ್ನು ಕೊಡ್ತದೆ ನೋಡಿ. ಗಾತ್ರವನ್ನು ನೋಡಿ ನೀವು ಅಡಿಕೆಯ ಎಷ್ಟು ದಪ್ಪನಾಗಿದೆ ಅಂತ ಹೇಳಿ ಸ್ನೇಹಿತರೆ. ಇನ್ನು ಬಾಳೆಯಿಂದ ನಮಗೆ ಏನು ಆದಾಯ ಬರ್ತದೆ, ಎಷ್ಟು ಆದಾಯ ಬರ್ಬೋದು ಅಂತ ಒಂದು ಸಣ್ಣ ಮಾಹಿತಿ ಕೊಡ್ತೇನೆ ನೋಡಿ. ಈಗ ನಾನು ನಿನ್ನೆ ಅಷ್ಟೇ ಒಂದು ಬಾಳೆಗೊನೆಯನ್ನು ಕಡಿದಿದ್ದೇನೆ. ಇದು ನೇಂದ್ರ ಬಾಳೆ ಗಿಡ ನೋಡಿ. ಇಲ್ಲಿ ಇನ್ನು ಇದು ಎಲ್ಲ ಜೀರ್ಣವಾಗಿ ಹೋಗ್ತದೆ ಅಂತ ಹೇಳಿದರೆ ಈ ಜೀವಿಗಳಿಗೆಲ್ಲ ಆಹಾರ. ಇಷ್ಟು ದೊಡ್ಡ ಒಂದು ಬಾಳೆ ಮರ ಬಿದ್ದಾಗ ಎಷ್ಟು kg ಇದರಿಂದ ಆಹಾರ ಎರೆಹುಳಗಳಿಗೆ ಸಿಗ್ಬೋದು ಅಂತ ತಿಳ್ಕೊಳ್ಳಿ. ಅಷ್ಟೇ ಅಲ್ಲದೆ ಎಷ್ಟು ವಿಧದ ಪೋಷಕಾಂಶಗಳು ಸಿಗ್ತದೆ ಅಂತ ನೀವು ಆಲೋಚನೆ ಮಾಡಿ. ಈಗ ನಾನು ನೋಡಿ ಇದರ ಪಕ್ಕದಲ್ಲಿ ಒಂದು ಕಂದನ್ನು ಬಿಟ್ಟಿದ್ದೇನೆ ನೋಡಿ, ದೊಡ್ಡದಾಗಿದೆ ಅಲ್ವಾ. ಈಗ ಈ ಬಾಳೆಗೊನೆಯಿಂದ ಈಗ ಎಷ್ಟು ನನಗೆ ಆದಾಯ ಬರ್ಬೋದು ಅಂತ ನಾನು ಸಣ್ಣ ಮಾಹಿತಿ ತೋರಿಸ್ತೇನೆ, ಬನ್ನಿ ಸ್ನೇಹಿತರೆ. ಇದುವೇ ಆ ನೇಂದ್ರ ಬಾಳೆ ಗಿಡದ ಗೊನೆ. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮತ್ತು ಕೇರಳದಲ್ಲಿ ಅತ್ಯಂತ ಫೇಮಸ್ಸು. ಇದರಿಂದ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡ್ತಾರೆ. ಮುಖ್ಯವಾಗಿ ನೇಂದ್ರ ಬಾಳೆ ಗಿಡದ ಚಿಪ್ಸು ಎಷ್ಟು ಫೇಮಸ್ ಅಂತ ಎಲ್ರಿಗೂ ಗೊತ್ತಿದೆ. ಅಷ್ಟೇ ಅಲ್ಲದೆ ಇದರಿಂದ ಹಲ್ವಾ ಮತ್ತು ಏನೇನೆಲ್ಲ ತಿಂಡಿ ಮಾಡ್ತಾರೆ. ಮೌಲ್ಯವರ್ಧಿತ ಉತ್ಪನ್ನದಲ್ಲಿ ನೇಂದ್ರ ಬಾಳೆಹಣ್ಣಿನಷ್ಟು ಫೇಮಸ್ಸು ಯಾವುದಿಲ್ಲ ಅಂತ ಹೇಳ್ಬೋದು. ನೋಡಿ ಇದರದ್ದೊಂದು ಗಾತ್ರವನ್ನು ನೀವು ನೋಡಿ ಎಷ್ಟು ದಪ್ಪ ಇದೆ ಅಂತ.
ಸ್ನೇಹಿತರೆ, ಇದು ಕಡಿಮೆ ಅಂತ ಹೇಳಿದ್ರು ಈಗ 15 kg 20 kgವರೆಗೆ ಬರ್ತದೆ ಈ ಗೊನೆ. ಆದರೆ ಇದು ನೆರಳಲ್ಲಿ ಆದ ಕಾರಣ, ಅಡಿಕೆ ತೋಟದ ಒಳಗಡೆ ಆದ ಕಾರಣ, ಇದು ನಾನು ತೂಕ ಮಾಡಿದಾಗ 8 kg ಇದೆ ಸ್ನೇಹಿತರೆ. 8 kg ಅಂದರೆ ಸಮ ಅರ್ಧ, 15ರಿಂದ 20 kg ಬರ್ತದೆ ಒಮ್ಮೊಮ್ಮೆ ಬಂದರೆ ಬಿಸಿಲಲ್ಲಿ. ಆದರೆ ಇದು 8 kg ಇದೆ ಸ್ನೇಹಿತರೆ. ಇದಕ್ಕೀಗ ಸದ್ಯದ ದರ ನಮ್ಮ ದಕ್ಷಿಣ ಕನ್ನಡದಲ್ಲಿ 50 ರೂಪಾಯಿ ಇದೆ kgಗೆ. ಅಂದರೆ 8 ಆದರೆ 8 ಐದಲಿ 40, 400 ರೂಪಾಯಿ ಸ್ನೇಹಿತರೆ ಈ ಒಂದು ಗೊನೆಯಿಂದ. ನೋಡಿ, ನನಗೆ ಮತ್ತೊಂದು ಗೊನೆ ಸಿಕ್ಕಿತ್ತು ಇನ್ನೊಂದು ನೇಂದ್ರ ಗಿಡದಿಂದ, ಇದೊಂದು 8 kg ಇದೆ. ಒಟ್ಟಿಗೆ 16 kg, 800 ರೂಪಾಯಿ ಸ್ನೇಹಿತರೆ ಎರಡು ಗೊನೆಗೆ. ನಮ್ಮ ಇಡೀ ವಾರದ ಮನೆ ಖರ್ಚಿನ ಹಣ ಬಂತು ಸರಿಯಾಗಿ ನೀವು ಗಮನಿಸಿದರೆ. ಅಷ್ಟೇ ಅಲ್ಲದೆ ಮಾರದಿದ್ದರೂ ನಾವು ಒಳ್ಳೆಯ ವಿಷಮುಕ್ತವಾದ ಆಹಾರವನ್ನು ತಿಂದಾಗೆ ಆಗ್ತದೆ. ನೋಡಿ, ನಾನು ಹಕ್ಕಿಗಳು ತಿನ್ನದೆ ನಾನು ಯಾವುದೇ ಕಾರಣಕ್ಕೂ ಕೊಯ್ಯುವುದಿಲ್ಲ ಅಂತ ಹೇಳಿದ್ದೇನೆ. ನೋಡಿ, ಇಲ್ಲಿ ಹಕ್ಕಿಗಳು ತಿಂದಿತ್ತು, ಆಮೇಲೆ ನಾನು ಕೊಯ್ಲು ಮಾಡಿದ್ದೇನೆ. ಆಮೇಲೆ ಇದನ್ನು ಅಂಗಡಿಗೆ ಕೊಡುವಾಗಲೂ ಅಷ್ಟೇ ಇದನ್ನೆಲ್ಲ ಕ್ಲೀನಾಗಿ ಮಾಡಿ ಹಕ್ಕಿ ತಿಂದದನ್ನೆಲ್ಲ ತೆಗೆದು ಕೊಟ್ಟರೆ ಯಾವುದೇ ಸಮಸ್ಯೆ ಇಲ್ಲ ನಮಗೆ. ಹಕ್ಕಿ ತಿನ್ನಲಿಕ್ಕೆ ಬಿಡಲೂಬೇಕಂತ ಏನಿಲ್ಲ, ಹಕ್ಕಿಗಳಿಗೆ ಅಂತಲೇ ಒಂದು ಬಾಳೆ ಗಿಡ ಅಂತ ಗೊನೆಯನ್ನು ಕಂಪ್ಲೀಟ್ ಅಲ್ಲೇ ಬಿಟ್ಟು ಬಿಡ್ಬೋದು. ಆಗ ನಾವು ಒಳ್ಳೆಯ ಗುಣಮಟ್ಟದ ಕಾಯಿಗಳನ್ನು ಕೊಯ್ದು ಅಂಗಡಿಗೆ ಮಾರಬಹುದು. ನಾನು ಇದನ್ನು ಮಾರೋ ಉದ್ದೇಶಕ್ಕಂತಲೇ ತೆಗೆದಿಟ್ಟಿದ್ದಲ್ಲ, ಆದರೂ ಮಾರುವುದಾದ್ರೂ ಕೂಡ ನಮ್ಮ ಇಡೀ ಮನೆಯ ಖರ್ಚನ್ನು ಕೇವಲ ಬಾಳೆಯಿಂದ ಸರಿದೂಗಿಸ್ಬೋದು ಸ್ನೇಹಿತರೆ. ಎರಡು ಬಾಳೆಗೊನೆಯಿಂದ 800 ರೂಪಾಯಿ ನನಗೆ ಸಿಗ್ತದೆ. ಆದರೆ ಇದರ ಖರ್ಚು ಎಷ್ಟು? 10 ರೂಪಾಯಿ ಕೂಡ ಇಲ್ಲ ಸ್ನೇಹಿತರೆ, ಖರ್ಚು 10 ರೂಪಾಯಿ ಇಲ್ಲ. ಯಾಕಂತ ಹೇಳಿದರೆ ನನ್ನ ತೋಟದಲ್ಲಿ ಬೆಳೆದಿರುವಂತಹ ಬಾಳೆಕಂದುಗಳಿಂದಲೇ ಇದು ಆಗಿರುವಂಥದ್ದು. ನನಗೆ ನೆಡಲಿಕ್ಕೆ ಒಂದು ನಿಮಿಷವೂ ಬೇಡ ಒಂದು ಬಾಳೆಗೊನೆಯನ್ನು. ಅದರ ಕಂದನ್ನು ಎಬ್ಬಿಸುವುದು, ಸಣ್ಣ ಗುಂಡಿ ಮಾಡೋದು, 4 ಗಿಡದ ಮಧ್ಯೆ ನೆಡುವುದು, ಆಯ್ತು. ಅಲ್ಲಿಗೆ ಬೀಳದಾಗೆ ಒಂದು ಹಗ್ಗ ಕಟ್ಟಿ ಬಿಡುವುದು, ಅಲ್ಲಿಗೆ ಮುಗೀತು ಸ್ನೇಹಿತರೆ ನನ್ನ ಅಡಿಕೆ ತೋಟದ ಒಳಗಡೆ ಬಾಳೆ ಕೃಷಿ ಮಾಡುವಂಥದ್ದು. ಏನೂ ನಾವು ಕಷ್ಟ ಪಡಲೇಬಾರದು. ಅಗತ್ಯವಾಗಿ ಕಷ್ಟಪಟ್ಟರೆ ಅದು ನಮಗೆ ಬೇಗ ಬೇಸರ ತರಿಸ್ತದೆ ಈ ವಿಷಯಗಳೆಲ್ಲ. ನಾವು ಅತ್ಯಂತ ಸರಳವಾಗಿ ಕೃಷಿ ಮಾಡಬೇಕು, ಕಷ್ಟ ಪಡದೆ ಕೃಷಿ ಮಾಡಬೇಕು ಸ್ನೇಹಿತರೆ. ಹಿಂದಿನವರೆಲ್ಲ ಕಷ್ಟಪಟ್ಟು ಕಷ್ಟಪಟ್ಟು ಕೃಷಿಯಲ್ಲಿ ಬೇಸತ್ತು ಹೋಗಿದ್ದಾರೆ ಅಂತ ಹೇಳ್ಬೋದು. ಆದರೆ ಈಗ ಕಷ್ಟಪಡದೆ ಕೃಷಿ ಮಾಡಬೇಕು ಸ್ನೇಹಿತರೆ. ನಾವು ತಲೆಯನ್ನು ಖರ್ಚು ಮಾಡಬೇಕು ಮುಖ್ಯವಾಗಿ. ತಲೆ ಇರುವುದೇ ನಾವು ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡಿ ಕೃಷಿ ಮಾಡಲಿಕ್ಕೆ. ಹಾಗಾಗಿ ಸ್ನೇಹಿತರೆ, ಈ ರೀತಿಯಲ್ಲಿ ನಾವು ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯಾಗಿ ಬಾಳೆಯನ್ನು ಮಾಡಿದರೆ ಎಷ್ಟೆಲ್ಲ ಲಾಭ, ಗೊಬ್ಬರ ಹೆಚ್ಚಾಗ್ತದೆ, ಒಳ್ಳೆಯ ಆದಾಯ ದೊರೆಯುತ್ತದೆ. ಅಷ್ಟಲ್ಲದೆ ಈ ಹಣ್ಣನ್ನು ತಿಂದರೆ ನಮ್ಮ ಆರೋಗ್ಯ ಕೂಡ ಉತ್ತಮ ಆಗ್ತದೆ. ಇಷ್ಟೆಲ್ಲ ಲಾಭ ಇದೆ. ಅಷ್ಟಲ್ಲದೆ ಮನಸ್ಸಿಗೊಂದು ನೆಮ್ಮದಿ ಇರ್ತದೆ. ಈ ವಿಡಿಯೋವನ್ನು ನೋಡಿ ಆದರೂ ಒಂದು 10 ಬಾಳೆ ಗಿಡ ನೆಡಿ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.